Hi friends, welcome back to my channel Diya creation. ನಾನು ಇವತ್ತು ನಿಮಗೆ ಒಂದು ಹೊಸ ಡಿಸೈನ್ನ ತೋರಿಸ್ಕೊಡ್ತೀನಿ. ಫೆದರ್ ಟೈಪ್ ಡಿಸೈನ್ ಅದು. ನೋಡೋಣ ಬನ್ನಿ ಯಾವ ಥರ ಬರುತ್ತೆ ಅಂತ ಟ್ರೈ ಮಾಡಿ.
ಈ ಸ್ಯಾರಿಗೆ ಇವತ್ತು ನಾನು ಕುಚ್ಚನ್ನ ಹಾಕಿ ತೋರಿಸ್ತಿದ್ದೀನಿ. ಇದು ಕಸ್ಟಮರ್ ಸ್ಯಾರಿ. ಅವರು ಹ್ಯಾಂಗಿಂಗ್
ಇಲ್ಲಿ ಕಂಬದ ಮೇಲೆ ನೋಡಿ, ಈಗ ಕರೆಕ್ಟಾಗಿ ನೀಟಾಗಿ ಕಾಣುತ್ತೆ. ಇಲ್ಲಿ ಕಂಬದ ಮೇಲೆ ಚೈನ್ ಇದೆಯಲ್ಲ, ಆ ಎರಡು ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳೋಣ. ತ್ರೀ ಚೈನ್
ಮಾಡ್ಕೊಂಡು ಹೋಗೋದು ಅಷ್ಟೇ. ನೀವು ಕೂಡ ಇದೇ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಡಿಸೈನ್, ತುಂಬ ಕಷ್ಟ ಏನಿಲ್ಲ. ಈ ಥರ ಟೂ ತ್ರೀ ಟೈಮು ಮೇಲಿಂದ ಕೆಳಗೆ ಆ ಫೆದರ್ಗೂ ಮತ್ತು ಬಟ್ಟೆಗೂ ಲಾಕ್ ಮಾಡೋದು ಅಷ್ಟೇ. ಮೇಲೆ ಲಾಸ್ಟಿಗೆ ಹಿಂದೆಗಡೆ ಟರ್ನ್ ಮಾಡಿ ಲಾಕ್ ಮಾಡಿ two time two time lock ಮಾಡಿ ಆ ದಾರ ಥ್ರೆಡ್ನ ಕಟ್ ಮಾಡಿಬಿಟ್ಟು ಗಮ್ ಪೇಸ್ಟ್ ಮಾಡಿಬಿಡಿ, ಇಷ್ಟೇ. ಈಗ ನಾನು ಫುಲ್ ಕಂಪ್ಲೀಟ್ ಮಾಡಿ
ಕಂಪ್ಲೀಟ್ ಆಗಿದೆ. ಕಂಪ್ಲೀಟಾಗಿ ಈ ಥರ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೀವು ಕೂಡ ಟ್ರೈ ಮಾಡಿ. Okay guys, thank you, bye. Next next ವಿಡಿಯೋದಲ್ಲಿ ಸಿಗೋಣ.